ಇಂಗ್ಲಿಷಲ್ಲಿ ಕೆಲವು ಪದಗಳಿದಾವೆ, ಕನ್ನಡದಲ್ಲೂ ಇದಾವೆ. ಕೆಲವು ಪದಗಳು, ಫಸ್ಟ್ ಇಂಗ್ಲಿಷ್ ತಗೊಳ್ಳೋಣ. ಕೆಲವು ಪದಗಳು, ಕೆಲವು ಪದಗಳಲ್ಲ, ಬಹಳಷ್ಟು ಪದಗಳು ಅದರ ಉಚ್ಚಾರಣೆ ಒಂದೇ ಇರುತ್ತೆ. ಏನು ಉಚ್ಚಾರಣೆ ಒಂದೇ ಇರುತ್ತೆ, ಅಕ್ಷರಗಳು ಬೇರೆ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ. ಉಚ್ಚಾರಣೆ ಒಂದೇ ಇರುತ್ತೆ, ಸ್ಪೆಲ್ಲಿಂಗ್ಸು ಬೇರೆ ಇರುತ್ತೆ. ಹಾಗೆ ಸ್ಪೆಲ್ಲಿಂಗ್ ಬೇರೆ ಇದ್ದಾಗ ಉಚ್ಚಾರಣೆ ಒಂದೇ ಇದ್ರೂ ಅದರ ಮೀನಿಂಗ್ ಬೇರೆ ಇರುತ್ತೆ. ಉಚ್ಚಾರಣೆ ಒಂದೇ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ, ಆದ್ರೆ ಮೀನಿಂಗು ಬೇರೆ ಇರುತ್ತೆ. ಇಲ್ಲಿ ನೋಡಿ, ಉದಾಹರಣೆಗೆ ಅಲೌಡ್, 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 ಇವೆರಡಕ್ಕೂ ಒಂದೇ ಉಚ್ಚಾರಣೆ, ಅಲೌಡ್, ಅಲೌಡ್. ಸೊ ನೋಡಿ, ಉಚ್ಚಾರಣೆ ಒಂದೇ ಇದೆ, ಅಲೌಡ್, ಸ್ಪೆಲ್ಲಿಂಗ್ ಬೇರೆ ಇದೆ. ಸೊ ಇದರ ಅರ್ಥ ಏನು? ಈ ಸ್ಪೆಲ್ಲಿಂಗ್, ಈ ಆ ಪದ ಏನಿದೆ ಅದರ ಮೀನಿಂಗ್ ಬೇರೆ ಇರುತ್ತೆ, ಇದರ ಮೀನಿಂಗ್ ಬೇರೆ ಇರುತ್ತೆ. ಅಲೌಡ್ ಅಂದ್ರೆ ಅನುಮತಿ ಕೊಟ್ಟಿರುವ ಅಥವಾ ಪರ್ಮಿಷನ್ ಗ್ರಾಂಟ್ ಆಗಿರುವ, ಅಲೌ ಮಾಡುವುದು. ಅಲೌ, ಅವರು ಅಲ ಅದನ್ನು ಅಲೌ ಮಾಡಲ್ಲ ಅಂದ್ರೆ ಅದನ್ನು ಒಪ್ಕೊಳ್ಳೋದಿಲ್ಲ ಅಥವಾ ಅದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. Okay, you are not allowed to do that, ನೀನು ಅದನ್ನು ಮಾಡೋ ಹಾಗಿಲ್ಲ. ಸೊ ನಾವು ಪರ್ಮಿಷನ್ ಕೊಟ್ರೆ you are allowing something,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಯಾರಿಗೂ ಅಲೌ ಮಾಡ್ತಾ ಇದ್ದೀರಾ. ಇದು ಅಲೌಡ್, ಉಚ್ಚಾರಣೆ ಒಂದೇನೆ, ಅಲೌಡ್. ಅಲೌಡ್ ಅಂತ ಹೇಳಿದ್ರೆ ರೀಡ್ ಅಲೌಡ್, ಜೋರಾಗಿ ಓದಿರಿ, ಅದನ್ನು ಜೋರಾಗಿ ಓದ್ರಿ. ಓಕೆ, ಸೊ ಜೋರಾಗಿ ಓದುವುದು ಅನ್ನೋದಕ್ಕೆ ಅಲೌಡ್, ಅಲೌಡ್ ಅನುಮತಿ ಕೊಟ್ಟಿರುವುದು, ಕೊಡುವುದು ಅನ್ನೋದಕ್ಕೂ ಅಲೌಡ್ ಅಂತಾನೆ ಇರುತ್ತೆ. ಓಕೆ, ಸೊ ಇದು ಹೇಗೆ ಗೊತ್ತಾಗುತ್ತೆ, ಯಾವ ಮೀನಿಂಗ್ ಅಂತ ಹೇಗೆ ಗೊತ್ತಾಗುತ್ತೆ? ಸೆಂಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೆಂಟೆನ್ಸ್ ಅಲ್ಲಿ ಏನು ಬರುತ್ತೆ, ಹಿಂದೆ ಮುಂದೆ ಸೆಂಟೆನ್ಸ್ ಏನಿರುತ್ತೆ, ಆ ಸೆಂಟೆನ್ಸ್ ಅಲ್ಲಿ ಯಾವ ಪದ ಬಳಕೆ ಆಗಿರುತ್ತೆ ಅದ್ರ ಮೂಲಕ ನಮಗೆ ಗೊತ್ತಾಗುತ್ತೆ ಇದರ ಅರ್ಥ ಏನು ಅಂತ. ಮತ್ತು ಸ್ಪೆಲ್ಲಿಂಗ್ ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇದು ಸ್ಪೆಲ್ಲಿಂಗ್ ಹಿಂಗಿರೋದ್ರಿಂದ ಈ ಪದದ ಅರ್ಥ ಇದು ಅಂತ. So A L O U D ಅಂತ ಬಂದ್ರೆ ಸ್ವಲ್ಪ ಮೀನಿಂಗ್ ತಿಳ್ಕೊಬೇಕು ನಾವು. ಅಂದ್ರೆ ಸ್ಪೋಕನ್ ಇಂಗ್ಲಿಷ್ ಅಂತ ಬಂದಾಗ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಪ್ರತಿಯೊಂದ್ರದ್ದು ಮೀನಿಂಗು ಇರುತ್ತೆ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ. ಸೊ ಮೀನಿಂಗ್ ಗೊತ್ತಿರುತ್ತೆ, ಪದ ಈ ತರ ಬಳಸಿರ್ತೀವಿ, ಬಟ್ ಉಚ್ಚಾರಣೆ ಚೇಂಜ್ ಆಗದೆ ಇರ್ತಾರೋ ನೋಡ್ಕೋಬೇಕು ನಾವು. ಇದಕ್ಕೆ ನಾವು <clears throat> homophones ಅಂತ ಹೇಳ್ತೀವಿ. ಹೋಮೋ ಅಂದ್ರೆ ಒಂದೇ ತರ, ಫೋನ್ಸ್ ಅಂದ್ರೆ ಧ್ವನಿ ಅಥವಾ ಉಚ್ಚಾರಣೆ ಅಥವಾ ಶಬ್ದ.
ಫೋನ್, ಫೋನ್ ಅಂದ್ರೆ ವಾಣಿ, ವಾಣಿ ಅಂದ್ರೆ ಏನು? ಶಬ್ದ, ಶಬ್ದ ಅಂದ್ರೆ ಉಚ್ಚಾರಣೆ ಅಲ್ವಾ? ಸೊ ಹೋಮೋ ಒಂದೇ ತರ ಉಚ್ಚಾರಣೆ ಇರುವಂತಹ ಪದಗಳು, those are called homophones. Okay, so ಇಲ್ಲಿ ನೋಡಿ, ಅಲೌಡ್, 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 ಏನು ಚೇಂಜ್ ಇಲ್ಲ. ಆಲ್ಟರ್, ಆಲ್ಟರ್, ಇದು ಏನು ಚೇಂಜ್ ಇಲ್ಲ. ಇದ್ರ ಮೀನಿಂಗ್ ಈಗ ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ವರ್ಡ್ಸ್ ಮಾತ್ರ ಫೋಕಸ್ ಮಾಡಿ, words and pronunciation, I mean the spelling and pronunciation. Alter, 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 ಅದೇ ಎಲ್ಲೂ ಚೇಂಜ್ ಆಗೋದಿಲ್ಲ. ಸೊ ಎ ಆರ್ ಇದೆ, ಇಲ್ಲಿ ಇ ಆರ್ ಇದೆ. ಸೊ ಎ ಆರ್ ಕೊನೆಗೆ ಬಂದಾಗ ನಾವು ಆರ್ ಅಂತ ಏನು ಹೇಳೋದಿಲ್ಲ, ಆಲ್ಟರ್, ಆಲ್ಟರ್. ಇಲ್ಲಿ ನೋಡಿ, A T E eight, E I G H T eight. So ಇದನ್ನ ನಾವು ಏಟ್ ಅಂತ ಹೇಳ್ಬೋದು, ಬಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಏಟ್. ಇದು ಏಟ್ ಅಲ್ವಾ ನಿಮಗೆ ಅನ್ಸ್ಬೋದು ಈಗ, ಏಟ್ ಅಲ್ವಾ ಅದು ಅಂತ. ಏಟ್ ಅಲ್ಲ ಆಕ್ಚುಲಿ, ಅದು ಅದು ಏಟ್ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ನಾನು ಹೇಳಿದೀನಿ ಎ ಅನ್ನೋದು ಲಾಂಗ್ ವೊವೆಲ್ ಇದೆಯಲ್ವಾ, ಎ ಇದು ಲಾಂಗ್ ವೊವೆಲ್, ಆ ಶಾರ್ಟ್ ವೊವೆಲ್. ಬಟ್ ನಾವು ಮುಂಚೆ ಏನು ನೀವು ಎ ಅಂತಾನೆ ಹೇಳ್ತಾ ಬಂದಿದ್ರಿ, A B C D, but A ಅಲ್ಲ ಎ ಅಂತಾನೆ ಹೇಳ್ಬೇಕು. ಸೊ ಯ ಹಾಕ್ಲೇಬೇಕು ನಾವು, ಅದಕ್ಕೆ ಇದನ್ನ ಏಟ್, ಏಟ್ ಅಥವಾ ಎ it, eight ಆ ತರ ಹೇಳಕ್ ಟ್ರೈ ಮಾಡಿ, ಎ it eight. ಅಥವಾ ಇದನ್ನ ಹೇಗೆ ಬರಿಬೋದು, ಎ ಏಟ್ ಈ ತರ ಬರ್ಕೊಳ್ಳಿ, ಏಟ್. ಸೊ ಇದು ಈ ಏಟ್, ಈ ಏಟ್ ಎರಡು ಒಂದೇನೆ, eight. I ate an apple, I ate breakfast, I ate dinner, eight. Okay, I have eight apples, I have eight apples, I ate an apple. ನನ್ನ ಹತ್ರ ಎಂಟು ಆಪಲ್ಗಳಿದಾವೆ, ಒಂದು ಆಪಲ್ ನಾನು ತಿಂದೆ. I have eight apples, I ate an apple. So ತಿಂದೆ ಎಂಟು, ಎರಡು ಒಂದೇನೆ. ಓಕೆ, ರೈಟ್, ಓಕೆ. ಸೊ ಇದೇ ತರ ಬಹಳಷ್ಟು ಪದಗಳಿದೆ ನೋಡಿ. ಸೊ ಒಂದೊಂದಾಗಿ ನೋಡೋಣ. ನೋಡಿ, eight, eight, ball, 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 ball. ಈಗ ಎ ಡಬ್ಲ್ಯೂ ನೋಡಿ, ಎ ಡಬ್ಲ್ಯೂ ಕಾಂಬಿನೇಷನ್ ಇದೆಯಲ್ವಾ? ಎ ಡಬ್ಲ್ಯೂ ಕಾಂಬಿನೇಷನ್ ಏನು? ಆ ಎ ಡಬ್ಲ್ಯೂ ನಿಮಗೆ ಎಲ್ಲಿ ಬರುತ್ತೆ? ರಾ, ಫ, ಲಾ. ಅದೇ ಇಲ್ಲಿ ಬಿ ಸೇರಿಸಿದಾಗ ಏನಾಗುತ್ತೆ? ಬಾ, ಲ್, ball. B A L L ಅದು ಬಾಲ್. ಓಕೆ, ನೆಕ್ಸ್ಟ್ ಇದು ನೋಡಿ, bear, B A R E, bear, B E A R, bear, ಎರಡು ಒಂದೇನೆ.
ಬೇರ್, ಬೇರ್ ಅಂದ್ರೆ ಬೇರ್ ಅಂತ ಬರೆಯಕ್ಕಾಗಲ್ಲ, ಅದಕ್ಕೆ ನಾನು ಬೇರ್ ಅಂತ ಬರ್ತೀನಿ. ಬೇರ್, ಓಕೆ, ಬೇರ್ ಅಂತಾನು ಹೇಳ್ಬೋದು. Bear, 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 bear. Okay, next ಇದು ನೋಡಿ, B A S E base, B A S S base. Okay, ಇದು ನೋಡಿದಾಗ ನಿಮಗೆ ವಿಚಿತ್ರ ಅಂತ ಅನ್ಸುತ್ತೆ, ಬಟ್ ಇದೇ ಸತ್ಯ. ಇದನ್ನ I P L ಹಾಕಿ ನೋಡಿ ಡಿಕ್ಷನರಿಲಿ, ನಿಮ್ಗೆ ಯಾವ್ದಾದ್ರು ಡೌಟ್ ಬಂದ್ರೆ ಸಣ್ಣ ಸಣ್ಣ ವ್ಯತ್ಯಾಸ ಇರ್ಬೋದು ಅಷ್ಟೇನೆ. Base, base, base. So ಬೇಸಿಗೆ ಎರಡು ಸೌಂಡ್ ಇದೆ, ಒಂದು ಬೇಸ್ ಮತ್ತೆ ಬೇಸ್ ಅಂತಿದೆ. ಬೇಸ್, ಬೇಸ್ ಎರಡು ಸೌಂಡ್ ಇದೆ. ಓಕೆ, ಇದರಲ್ಲಿ ಈಗ ನಾವು ಸದ್ಯಕ್ಕೆ ಒಂದೇ ತಗೊಳ್ಳೋಣ, ಬೇಸ್, ಬೇಸ್, ಬೇಸ್. ಏನು ಡಿಫರೆನ್ಸ್ ಇಲ್ಲ, ಕನ್ನಡದಲ್ಲಿ ಏನಿದೆ ಅದೇನೇ ಫಾಲೋ ಮಾಡಿ. Next B, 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 B. ಒಂದು ಬಿ ಇದ್ರೇನು ಅಂದ್ರೆ ಇದೇ ಪದ, ಇದು ಅರ್ಧ ಪದ ಅಲ್ಲ, ಇದೊಂದು ಬಿ ಅನ್ನೋದೇ ಒಂದು ಪದ. Be, you should be here, ನೀನು ಇಲ್ಲಿ ಇರಬೇಕು. ಬಿ ಕ್ವೈಟ್, ಸುಮ್ಮನಿರು. ಬಿ ಕ್ವೈಟ್, ಬಿ ಕಾಮ್, ತಣ್ಣಗಿರು. ಬಿ, ಆ ಬಿ ಮತ್ತೆ ಇ ಬಿ. ಇ ಬಿ, ಬಿ ಅಂದ್ರೆ ಇದು ಆ, ಕೀಟ ಅಥವಾ ಹನಿ ಬಿ. ಹನಿ ಬಿ ಅಂದ್ರೆ ಆ, ಜೇನು, ಜೇನುಳ ಅಥವಾ ಜೇನು ನೊಣ, ಹನಿ ಬಿ. ಬಿ ಅಂದ್ರೆ ಒಟ್ಟು ಕೀಟ ಅಂತ ಆಗುತ್ತೆ. ಕೀಟ ಬೇರೆ ಬೇರೆ ತರ ಕೀಟ ಆಗುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡೋಣ. ಇಲ್ಲಿ ಹಿಂಗೆ ನಾನು ಇಲ್ಲೇ ಹೇಳ್ತಾ ಹೋಗ್ತೀನಿ. ಅಂದ್ರೆ A B C D alphabetic order ಅಲ್ಲಿ ಇದೆ, ಹ್ಮ್, ಹಾಗೆ ಹೋಗೋಣ. ಬಿ, ಆಮೇಲೆ ನೋಡಿ berry, B E R R Y, berry. ಇದು B U R Y. Actually ಅದ್ರ ಪ್ರೊನೌನ್ಸಿಯೇಷನ್ ಬಂದು ಬರಿ ಅಂತ ತುಂಬಾ ಜನ ಹೇಳ್ತಾರೆ, which is not correct. ಬರಿ ಅಲ್ಲ ಅದು, B U R Y is berry. B U R Y ಇದು ವಿಚಿತ್ರ ಪ್ರೊನೌನ್ಸಿಯೇಷನ್. ಅದು ನಾನು ನಾನು ಹೇಳಿದಲ್ಲ ನಿಮಗೆ, ಕೆಲವು ಪ್ರೊನೌನ್ಸಿಯೇಷನ್ ಎಲ್ಲ ವಿಚಿತ್ರವಾಗಿರುತ್ತೆ. ಸೊ ಅದನ್ನ ಸಪರೇಟ್ ಆಗಿ ನಾವು ಕ್ಲಾಸ್ ಲಾಸ್ಟ್ ಲಾಸ್ಟಿಗೆ ಹೇಳ್ಕೊಡ್ತೀನಿ ನಾನು. ಟ್ವಿಸ್ಟ್, ಟಂಗ್ ಟ್ವಿಸ್ಟಿಂಗ್ ಪ್ರೊನೌನ್ಸಿಯೇಷನ್ಸ್ ತುಂಬಾ ಇದಾವೆ. ಓಕೆ, ಸೊ ಬೆರಿ, ಬೆರಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಯು ಇದೆಯಲ್ವಾ, ಯು ನಾವು ಇ ಅಂತ ಯಾಕೆ ಹೇಳಬೇಕು, ಎ ಎ ಕಾರ ಯಾಕೆ ಹೇಳಬೇಕು? ಓಕೆ, ಬೆರಿ ಇದನ್ನೇ ಹೇಳೋದು ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬೆರಿನೇ ಹೊರತು ಬರಿ ಅಲ್ಲ. ಸೊ ತುಂಬಾ ಜನ ಅದನ್ನ ಬರಿ ಅಂತಾನೆ ಹೇಳ್ತಾರೆ. ಓಕೆ, ನೋಡಿ ಇದು break, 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 break. Okay, meaning ನಾನು ಆದಷ್ಟು ಹೇಳ್ತೀನಿ, ಸುಮ್ಮನೆ ಜಸ್ಟ್ ನೆನ್ಪಿಟ್ಕೊಳ್ಳಿ ಅಷ್ಟೇ. ಬೆರಿ ಅಂದ್ರೆ ಹಣ್ಣು, ಸ್ಟ್ರಾಬೆರಿ, ರಾಸ್ಬೆರಿ, ಆಮೇಲೆ ಹ್ಮ್ ಇನ್ಯಾವುದು ಬೆರಿ ಅಂತಿದೆ. ಬರಿ, ಬರಿ ಇದನ್ನ ನಾವು ಬೆರಿ ಅಂತ ಏನ್ ಹೇಳ್ತೀವಿ, ಈ ಬರಿ ಅಂತ ನಾವೇನ್ ಹೇಳ್ತೀವಿ, which is berry. Berry ಅಂತ ಹೇಳಿದ್ರೆ ಹೂತು ಹಾಕುವುದು, ಮಣ್ಣಿನಲ್ಲಿ ಹೂತು ಹಾಕುವುದು. ಬ್ರೇಕ್, ಬ್ರೇಕ್, ಬ್ರೇಕ್. ಬ್ರೇಕ್ ಅಂದ್ರೆ ಈ ಬ್ರೇಕ್ ಅಂದ್ರೆ ಗಾಡಿದು ಬ್ರೇಕ್, ಗಾಡಿ ವೆಹಿಕಲ್, ವೆಹಿಕಲ್ಗೆ ಬ್ರೇಕ್ ಇರುತ್ತಲ್ಲ ಅದು ಬ್ರೇಕ್. ಇದು ಬ್ರೇಕ್ ಅಂದ್ರೆ ಮುರಿಯೋದು. ಉಚ್ಚಾರಣೆ ಒಂದೇ, ಡಿಪೆಂಡ್ ಆಗುತ್ತೆ. ಓಕೆ, ಸೊ ಉದಾಹರಣೆಗೆ ಗಾಡಿ ಬ್ರೇಕ್ ರೆಡಿ ಮಾಡಿಸು, ಅದನ್ನ ಬ್ರೇಕ್ ಮಾಡು. ಈ ಕನ್ನಡದಲ್ಲೇ ನಾವು ನೋಡಿ, ಉದಾಹರಣೆಗೆ ಕನ್ನಡದಲ್ಲೇ ತಗೊಳ್ಳೋಣ. ಕನ್ನಡದಲ್ಲಿ ಯಾವ್ದು ತಗೊಳ್ತೀವಿ ಅಂದ್ರೆ ಕನ್ನಡದಲ್ಲಿ ಬ್ರೇಕ್ ಅಂತಾನೆ ತಗೊಳ್ಳೋಣ. ಓಕೆ, ಎಲ್ಲರೂ ಒಂದು ಬ್ರೇಕ್ ತಗೊಳ್ಳೋಣ ಅಂದ್ರೆ ಏನರ್ಥ? ಎಲ್ಲರೂ ಒಂದು ವಿರಾಮ ತೆಗೆದುಕೊಳ್ಳ ವಿರಾಮ ತಗೊಳ್ಳೋಣ ಅಂತ ಅರ್ಥ. ಗಾಡಿಗೆ ಗಾಡಿ ಬ್ರೇಕ್ ಸರಿ ಇಲ್ಲ ಅಂದ್ರೆ ಏನರ್ಥ? ವಿರಾಮ ಸರಿ ಇಲ್ಲ ಅಂತನಾ? ಸಿ, ನಿಮಗೆ ಗೊತ್ತಿಲ್ಲದಾಗೆ ನೀವು ಈ ಬ್ರೇಕ್ ಅನ್ನೋ ಪದನ ಎರಡು ಸನ್ನಿವೇಶದಲ್ಲಿ ಬಳಸ್ತಾ ಇದ್ದೀರಿ, ಇದ್ರಿ ಅಲ್ವಾ? ಯಾವತ್ತಾದ್ರೂ ಯೋಚನೆ ಮಾಡಿದೀರಾ ಎರಡೂ ಒಂದೇ ಉಚ್ಚಾರಣೆ ಇದೆಯಾ ಅಂತ? ಎಂದಾದ್ರೂ ಯೋಚನೆ ಮಾಡಿದಿರಾ ಯಾರಾದ್ರೂ? ಬ್ರೇಕ್ ಅಂದ್ರೆ ವಿರಾಮ ಅಲ್ವಾ? ಇನ್ನೊಂದು ಬ್ರೇಕ್ ಅಂದ್ರೆ ಏನು? ಗಾಡಿಯ ಬ್ರೇಕ್. ಯಾರಾದ್ರೂ ಯೋಚನೆ ಮಾಡಿದೀರಾ ಒಂದೇ ತರ ಇದೆಯಲ್ಲ, ಏನ್ ಪದ ಇದು ಅಂತ? ಹಾಗೆ ಅವೆಲ್ಲ ಬಳಕೆಯಲ್ಲಿ ಇದ್ದಾಗ ನಮಗೆ ಅದರದ್ದು ಉಚ್ಚಾರಣೆ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನೊಂದು ನೋಡಿ ಹೇಗೆ, buy buy buy, B U Y buy, purchase ಖರೀದಿ ಮಾಡುವುದು. ಬೈ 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 ಅಂದ್ರೆ ರಿಂದ ಇಂದ ಅಂತೆಲ್ಲ ಬರುತ್ತೆ, ಅಥವಾ ಹತ್ತಿರ ಪಕ್ಕದಲ್ಲಿ ಅಂತೆಲ್ಲ ಬರುತ್ತೆ. ಬಾಯ್ ಬಾಯ್ ಅಂದ್ರೆ ಟಾಟಾ ಬಾಯ್. ಬಟ್ ಅದನ್ನು ನಾವು ಆಯ್ ಅಂತ ಹೇಳ್ಬೇಕು. ಬಾಯ್ ಬಾಯ್ ಬಾಯ್. ಸ್ವಲ್ಪ ಆ ಕಡೆ ಆಕಾರ ಸ್ವಲ್ಪ ಒಂದ್ರಲ್ಲಿ ಜಾಸ್ತಿ ಇರ್ಬೋದು, ಬಟ್ ಸ್ಟಿಲ್ ಅದು ಬೈ ಅಂತಾನೆ ಕೇಳುತ್ತೆ. Okay, next cell. Cell ಅಂತಿದೆ, ಇಲ್ಲೂ ಸೆಲ್ ಅಂತಿದೆ. ಸೆಲ್ ಸೆಲ್ ಅಂದ್ರೆ ಏನು? ಬ್ಯಾಟ್ರಿ ಸೆಲ್ ಅಂತ ಹೇಳ್ತೀವಿ. ಅದೇ ಸೆಲ್ನ ನಾವು ಮಾರುವುದು ಅದಕ್ಕೂ ಬಳಸ್ತೀವಿ, ಸೆಲ್ ಸೆಲ್. ಓಕೆ, ನೆಕ್ಸ್ಟ್ ಹಾಗೆ ಸೆಂಟ್. ಸೆಂಟ್ ಅನ್ನೋದು ಇಲ್ಲಿ ನೋಡಿ, ನಾ ಎಷ್ಟಿದೆ, ಮೂರಿದೆ. Scent scent scent. Scent ಅಂದ್ರೆ ಸ್ಥಳದ ಅಳತೆ. ಈ ಸೆಂಟ್ ಅಂದ್ರೆ ಪರ್ಫ್ಯೂಮ್, ನಾವು ಪರ್ಫ್ಯೂಮ್ ಹಾಕೋತೀವಲ್ಲ ಅದು. ಈ ಸೆಂಟ್ ಅಂದ್ರೆ ಕಳಿಸಿರುವ ಮೆಸೇಜ್ ಸೆಂಟ್ ಅಂತ ಬರುತ್ತಲ್ವಾ, sent. So send, send the past tense sent. So ಉಚ್ಚಾರಣೆ ಏನು? ಸೆಂಟ್, ಒಂದೇ ಉಚ್ಚಾರಣೆ. ಓಕೆ, ನೆಕ್ಸ್ಟ್ ಇದು ನೋಡಿ, ಚೂಸ್ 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 ಅಥವಾ ಚೂಸ್. ಇಲ್ಲಿ ಝೆಡ್ ಹಾಕೋಬಹುದು, ಇಲ್ಲಾಂದ್ರೆ ನೀವು ಎಸ್ ಹಾಕೋಬಹುದು, ನೋ ಪ್ರಾಬ್ಲಮ್. ಅದು ಸಣ್ಣ ಸಣ್ಣ ವ್ಯತ್ಯಾಸ ಇರುತ್ತೆ. ಬಟ್ ಚೂಸ್ ಆರ್ ಚೂಸ್ ಅದು ಸಣ್ಣ ವ್ಯತ್ಯಾಸ, ನೋ ಪ್ರಾಬ್ಲಮ್. ಬಟ್ ಅದು ಎಲ್ಲಿ ಬರಬೇಕು ಅನ್ನೋದು ಅದು ಮುಂದಿನ ಮುಂದೆ ಒಂದು ಪಾಠ ಇದೆ, ಅಲ್ಲಿ ನಾನು ಹೇಳ್ಕೊಡ್ತೀನಿ. ಚೂಸ್ ಚೂಸ್, ಇಲ್ಲಿ ಇ ಡಬ್ಲ್ಯೂ ಇದೆ, ಇಲ್ಲಿ ಡಬಲ್ ಓ ಇದೆ.
So E W ಬಂದಾಗ ಒಂದು ಯು ಅಂತ ಬರುತ್ತೆ ಅಥವಾ ಉ ಅಂತ ಬರುತ್ತೆ ಅಲ್ವಾ? ಸೊ ಇಲ್ಲಿ ನಾನು ಹೇಳ್ತಾ ಇರೋದು ಚೂಸ್, ಚೂಸ್. ಸೊ ಚೂಸ್ ಅಂದ್ರೆ ಅಗೆಯುವುದು. ನಾವು ಏನಾದ್ರೂ ಬಾಯಲ್ಲಿ ಅಗದ್ರೆ ಚೂ, ಅದಕ್ಕೆ ಚೂವಿಂಗ್ ಗಮ್ ಅಂತ ಹೇಳ್ತೀವಿ. Chewing gum, chew, choose. Choose ಅಂದ್ರೆ ಎಸ್ ಯಾಕೆ ಹಾಕ್ತೀವಿ ಅಂದ್ರೆ ಅದು ಬೇರೆ, ಅವಳು ಅವನು ಅಗಿತಾನೆ, ಹಿ ಚೂಸ್ ಅಂತ, ಅವನು ಅಗಿಯುತ್ತಿದ್ದಾನೆ ತಾನೆ ಅಂತ ಹೇಳ್ಬೇಕಾದ್ರೆ ಹಿ ಚೂಸ್. ಅಥವಾ ದನ ಏನಾದರೂ ಅಗಿತಾ ಇದ್ರೆ you can say the cow chews the grass ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ ಡೇಸ್. ನಾವು ಇದನ್ನ ಡೇಸ್ ಅಂತ ಹೇಳ್ತೀವಿ, ಡಿ ಎ ವೈ ಎಸ್. ಕೆಲವು ಕಡೆ ಎಸ್ ಝೆಡ್ ಆಗುತ್ತೆ, ಅದು ಎಲ್ಲಾಗುತ್ತೆ ಅನ್ನೋದು ಪಾಠ ಇದೆ, ಅಲ್ಲಿ ಹೇಳ್ಕೊಡ್ತೀನಿ ನಾನು. ಡೇಸ್, ಡೇಸ್. ಓಕೆ, ಈ ತರದ್ದು ಬಹಳ ಪದಗಳಿದಾವೆ. Dear, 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 dear sir, dear madam, dear dear ಅಂತ ಹೇಳ್ತೀವಿ. My dear, my dear friend, ಆ ಡಿಯರ್, ಇದು ಡಿಯರ್. ಓಕೆ, ಡಿಯರ್, ಡಿಯರ್ ಅಂದ್ರೆ ಜಿಂಕೆ. Deer, deer. It still depends upon sentence. Sentence ಅಲ್ಲಿ ಬಂದಾಗ ಡೈ, ಡೈ, ಡೈ ಅಂದ್ರೆ ಸಾಯುವುದು, ಡೈ ಅಂದ್ರೆ ಬಣ್ಣ, ಹೇರ್ ಡೈ, ಡೈ, ಡೈ ಅಂದ್ರೆ ಒಟ್ಟಿನಲ್ಲಿ ಬಣ್ಣ. ಫೇರ್, ಫೇರ್, ಎರಡು ಉಚ್ಚಾರಣೆ ನೋಡಿ. A I R A R E, fair, fair, fair. Okay, next ಇಲ್ಲಿ ವಿಚಿತ್ರ ಅನ್ಸುತ್ತೆ ನೋಡಿ. ಫ್ಲವರ್, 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 ಫ್ಲವರ್ ಅಂದ್ರೆ ಹೂವು, ಈ ಫ್ಲವರ್ ಅಂದ್ರೆ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಫ್ಲವರ್.
ಸರ್, ಅದನ್ನ ಫ್ಲೋರ್ ಅಂತ ನಾವು ಪ್ರೊನೌನ್ಸ್ ಮಾಡ್ತಾ ಇದ್ವಿ ಅದನ್ನ ಮೊದಲು.
ಅದೇ ಇದ್ರಿ ತಪ್ಪು, ತಪ್ಪಾಗಿ ಫ್ಲೋರ್. ಸಿ, ಫ್ಲೋರ್ ಅಂದ್ರೆ ನೆಲ, ground floor, ground floor, first floor, second floor, ಅದು ನೆಲ. ಅದು ಒಂದು ಹಾಕೋಬಹುದು, ಈ ಹಾಕಿರ್ಬೇಕು ನಾನು ಮೋಸ್ಟ್ಲಿ, ಇಲ್ವಾ? ಆ ಫ್ಲೋರ್ಗೆ ಇನ್ನೊಂದೇನೋ ಬರುತ್ತೆ, ಹಾ ಅದು ನೋಡೋಣ. ಓಕೆ, ಫ್ಲೋರ್ ಅಲ್ಲ, ವೀಟ್ ಫ್ಲವರ್, it's flower ಅಂತಾನೆ, ಫ್ಲವರ್, ಫ್ಲೋರ್ ಅಂತ ಅದು ರಾಂಗ್ ಪ್ರೊನೌನ್ಸಿಯೇಷನ್. ಹಾಗೆ ಇದು ಇನ್ನೊಂದು ಎಸ್ ಒ you are ಅಂತಾನೆ ಇದೆ, ಅದನ್ನು ರಾಂಗ್ ಆಗಿ ಹೇಳ್ತಾ ಇದ್ರು. It's flower. ನೀವು I P A ನಾವು ಚೆಕ್ ಮಾಡಿದ್ರೆ ಆಗುತ್ತೆ. Okay, I P L check ಮಾಡಿ ನೋಡಿ, ನಿಮಗೆ ಅದರದ್ದು ಇದು ಗೊತ್ತಾಗುತ್ತೆ. Let's check later.
Next main. Main main ಅಂದ್ರೆ ಮುಖ್ಯವಾದ, main gate, main topic, main. ಹಾಗೆ ಎಂ ಎ ಎನ್ ಇ ಅದು main, M A N E main, M A I N main. ಇದು ಹೆಂಗ್ ಗೊತ್ತಾಗುತ್ತೆ ಸರ್ ನಮಗೆ ಅಂತ ಏನಾದ್ರು ಡೌಟ್ ಬರುತ್ತಾ? ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳಕ್, ಯಾಕೆಂದ್ರೆ ಅದೊಂದು ಸಿ ಅದ್ರದ್ದು ಎ ಐ ಬಂದಾಗ ಎ ಬರುತ್ತೆ ಫೋನೋಗ್ರಾಮ್ ಅಲ್ಲಿ. ಅದು ಕೆಲವರಿಗೆ ಆಗಿದೆ ನಿಮ್ಮಲ್ಲಿ, ಕೆಲವರಿಗೆ ಆಗಿಲ್ಲ, ಒಂದು ರಿವಿಷನ್ ಮಾಡ್ತೀನಿ. ಆಮೇಲೆ M A N E, C M A N E, ಬರೀ ಎಂ ಎ ಎನ್ ಇದ್ರೆ ಮ್ಯಾನ್, ಇ ಬಂದ್ರೆ ಎ, ಎ ಕಾರ ಬರಬೇಕು, ಮೇನ್, ರೈಟ್? ಮ್ಯಾ main main, so both are same, main. ಹಾಗೆ ಇದು ಮೀಟ್, ಮೀಟ್, ಮೀಟ್. ಮೀಟ್ ಅಂದ್ರೆ ಒಂದು ಮಾಂಸ, ಇನ್ನೊಂದು ಮೀಟ್ ಅಂದ್ರೆ ಭೇಟಿ. Okay, next might, might, may might ಅಂತ ಹೇಳ್ತೀವಲ್ಲ, ಮೈಟ್ ಅಂದ್ರೆ ಸಾಧ್ಯ, ಇನ್ನೊಂದು ಮೈಟ್ ಅಂದ್ರೆ ಅದು ಬೇರೆ ಮೀನಿಂಗ್ ಇದೆ. Okay, mind, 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 mind ಅಂದ್ರೆ ನಮ್ಮ ಮೈಂಡ್. ಈ ಮೈಂಡ್ ಅಂದ್ರೆ ಗಣಿಗಾರಿಕೆ ಆಗಿರುವಂತಹ ಮೈನಿಂಗ್, ಮೈನಿಂಗ್ ಅಂತ ಕೇಳಿರ್ತೀರ, ಮೈನಿಂಗ್, ಮೈನಿಂಗ್ದು past form mind. Minor, minor, minor. So ಇಲ್ಲಿ ಓ ಆರ್ ಇದೆ, ಇಲ್ಲಿ ಇ ಆರ್ ಇದೆ, ಅದು ಡಿಪೆಂಡ್ ಆಗುತ್ತೆ ನೀವು ಎಲ್ಲಿ ಯೂಸ್ ಮಾಡ್ತೀರಾ ಆ ಸೆಂಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. Okay, morning, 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 morning. ನೀವು ಆರ್ ಪ್ರೊನೌನ್ಸ್ ಮಾಡ್ಬೋದು, ಇಲ್ಲ ಬಿಡ್ಬೋದು. ಮಾರ್ನಿಂಗ್ ಅಂತ ಹೇಳ್ಬೇಕಾ? ಓಕೆ, ಅದರ್ವೈಸ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮಾರ್ನಿಂಗ್. ಆರ್ ಸೈಲೆಂಟ್ ಮಾಡಕ್ಕೆ ಟ್ರೈ ಮಾಡಿ, ಕಡ್ಡಾಯ ಇಲ್ಲ, ಮಾಡಿದ್ರೆ ಸ್ಪಷ್ಟವಾಗಿರುತ್ತೆ, ಕೂಲ್ ಆಗಿರುತ್ತೆ. So morning, morning. So morning ಅಂದ್ರೆ ಮುಂಜಾನೆ, ಅಂದ್ರೆ I mean ಬೆಳಗ್ಗೆ. ಮಾರ್ನಿಂಗ್ ಅಂದ್ರೆ ಶೋಕಾಚರಣೆ, ಶೋಕಾಚರಣೆ, ಶೋಕವನ್ನು ಆಚರಿಸುವುದು. ಯಾರ ಮನೆಯಲ್ಲಾದ್ರೂ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ಶೋಕ ಆಚರಿಸ್ತೀವಲ್ವಾ, ಅಥವಾ ಏನಾದ್ರು ಏನಾದ್ರೂ ಇದ್ದಾಗ ಶೋಕ ಅಂತ ಆಚರಿಸ್ತೀವಲ್ವಾ, ಅದಕ್ಕೆ ಮಾರ್ನಿಂಗ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಇದು ನೋಡಿ, O N E one, W O N one. One ಅಂದ್ರೆ ಒಂದು, ಒನ್ ಅಂದ್ರೆ ಗೆದ್ದಿರುವ ಅಥವಾ ಗೆದ್ವಿ. We won the match, ನಾವು ಮ್ಯಾಚ್ ವಿನ್ ಆದ್ವಿ, ನಾವು ಮ್ಯಾಚ್ ಗೆದ್ವಿ. We won the match, we won the cricket match. Won, win, win the past tense won. Pear, pear, pear ಅಂದ್ರೆ ಜೋಡಿ. ಇದು ಪೇರ್, ಪೇರ್ ಅಂದ್ರೆ ಒಂದು ಹಣ್ಣು, ಪೇರ್ ಅಂದ್ರೆ ಒಂದು ಹಣ್ಣು, ಒಂದು ಜಾತಿಯ ಹಣ್ಣು.
ಓಕೆ, ಸೊ ಅದೇ ತರ ಅರ್ಥ ಈಗ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ನಿಮಗೆ. ಈಗ ಜಸ್ಟ್ ನೀವು ಫೋಕಸ್ ರೀಡಿಂಗ್ ರೀಡಿಂಗ್ ನಮಗೆ ವರ್ಡ್ಸ್ ಫೋಕಸ್ ಮಾಡ್ಬೇಕಷ್ಟೇ, I mean spelling. Okay, ಹಾಗೆ ಪೇಲ್, ಪೇಲ್, ಪೀಸ್, ಪೀಸ್. ಇಲ್ಲ ನೋಡಿ, ಇದು ಇದು ಕಾಮನ್ ನೀವು ಕೇಳಿರ್ತೀರ. ಪೀಸ್ ಅಂದ್ರೆ ತುಂಡು, ಈ ಪೀಸ್ ಅಂದ್ರೆ ಶಾಂತಿ. ಪ್ಲೇನ್, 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 ಎರಡು ಪ್ಲೇನ್. ಪ್ಲೇನ್ ಅಂದ್ರೆ ಇದು ಏರೋಪ್ಲೇನ್, ಇದು ಪ್ಲೇನ್ ಅಂದ್ರೆ ಪ್ಲೇನ್ ಆಗಿರೋದು, ಸಮತಟ್ಟವಾಗಿರುವಂಥದ್ದು, ಆ ಮೀನಿಂಗ್ ಬರುತ್ತೆ. ಓಕೆ, ನೆಕ್ಸ್ಟ್ ಇದು ನೋಡಿ, ಫೋರ್, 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 ಫೋರ್. ಇದನ್ನ ಎರಡು ತರ ಉಚ್ಚಾರಣೆ ಮಾಡ್ತಾರೆ. ಅಮೆರಿಕನ್ಸ್ ಇದನ್ನ ಪುವರ್ ಅಂತಾರೆ, ಅಥವಾ ಇಲ್ಲಿ ಫೋರ್ ಅಂದ್ರೂ ಸಾಕು. They are poor people. So pour ಅಂತ ಕಾಮನ್ ಪ್ರೊನೌನ್ಸಿಯೇಷನ್ ಫೋರ್. ಫೋರ್ ಅಂದ್ರೆ ಸುರಿಯುವುದು, ಫೋರ್ ಅಂದ್ರೆ ಬಡವರು. ಹಾಗೆ ರೆಡ್, ರೆಡ್, ಇದು ರೀಡು ಆಗುತ್ತೆ, ರೀಡು ಆಗುತ್ತೆ, ರೆಡ್ ಆಗುತ್ತೆ. R E A D read, also it is read. So R E D read ಅಂದ್ರೆ ಕೆಂಪು, R E A D read ಅಂದ್ರೆ ಓದಿರುವ, ಅಥವಾ ನಾನು ಓದ್ದೆ, ನಾನು ಇವತ್ತೊಂದು ಪುಸ್ತಕ ಓದ್ದೆ, I read a book today. Read, read the past tense read. Right, right, ಇದು ನೋಡಿ, ಇದು ಎಲ್ರಿಗೂ ಗೊತ್ತು, ಕಾಮನ್ ಆಗಿ ಬಳಸಿದ್ರಲ್ವಾ. ರೈಟ್ ಅಂದ್ರೆ ಸರಿ ಅಥವಾ ಬಲಗಡೆ, ರೈಟ್ ಅಂದ್ರೆ ಬರೆಯು, right? Okay. Road, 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 ಇದೆಲ್ಲ ಒಂದೇ ಉಚ್ಚಾರಣೆ. ರೋಡ್ ರಸ್ತೆ, ರೋಡ್ ಸವಾರಿ ಮಾಡಿದ, ರೋಡ್, ರೋಡ್ ಅಂದ್ರೆ ಹುಟ್ಟು ಹಾಕುವುದು. ಹುಟ್ಟು ಅಂದ್ರೆ ಲೈಕ್ ಹುಟ್ಟು ಹಾಕೋದು ಹಂಗಲ್ಲ, ದೋಣಿಲಿ, ದೋಣಿಲಿ ಅದಕ್ಕೇನಂತೀವಿ ನಾವು, ಹುಟ್ಟು ಹಾಕೋದು ತಾನೆ ಅದನ್ನ, rowing, that is called row. ಅಥವಾ ರೋ ಅಂದ್ರೆ ಏನೊಂದು ಸಾಲಾಗಿ ನಿಲ್ಲಿಸಿರುವಂತಹವು, ಅದು ಮೀನಿಂಗ್ ಆಗುತ್ತೆ. Okay, so road, road, road. ಇಲ್ಲಿ ಓ ಡಬ್ಲ್ಯೂ ಇದೆ ಅಂತ ಹೇಳ್ಬಿಟ್ಟು ರೌಡ್ ಅಂತ ಆಗಲ್ಲ, it is also road. ಹಾಗೆ ಇದು S A I L sail, S A L E sail, sail, sail. Scene, scene. ಇಲ್ಲಿ ನೋಡಿ ಎಷ್ಟು ಡಿಫರೆನ್ಸ್ ಇದೆ. Scene, S C E N E scene, S double E N seen. ಈ ಸೀನ್ ಅಂದ್ರೆ ದೃಶ್ಯ, ಈ ಸೀನ್ ಅಂದ್ರೆ ನೋಡಿರುವ. ಸಿ ಸಾ ಸೀನ್. ಅವನು ನೋಡಿದ್ಯಾ? Have you seen him? ಆ yes, I have seen him. ಆ ಸಿನಿಮಾ ನೋಡಿದ್ಯಾ? Have you seen the movie? ಆ ಸಿನಿಮಾ ನೋಡಿದ್ಯಾ? ಹೌದು, ನಾನು ನೋಡಿದ್ದೇನೆ. ಸೀನ್, ಆ ಸೀನ್, ಸಿ ನೋಡುವುದು, ಸೀನ್ ನೋಡಿರುವ ಅಥವಾ ಪಾಸ್ಟ್ ಅಲ್ಲಿ. ಇಲ್ಲೇ ನೋಡಿ, ಸಿ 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 ಅಂದ್ರೆ ಸಮುದ್ರ, ಸಿ ಅಂದ್ರೆ ನೋಡು. ಡಿಫರೆನ್ಸ್ ಏನು? Spelling difference. Okay, next fifty ಇದೆಲ್ಲ ಹೇಳಲೇ ಇಲ್ವಾ? ನೈನ್ಟೀನ್, ಇಲ್ಲಿಂದ ನೈನ್ಟೀನ್ ಸ್ಟಾರ್ಟ್ ಮಾಡಬೇಕಿತ್ತಲ್ವಾ? Okay, fine. ಈಗ ನೋಡಿ, flu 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 flu, ಉ ಉ, flu flu, for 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 for. ಅದು ಫೋರ್ ಅಂತಲೂ ಹೇಳ್ಬೋದು, ಬಟ್ ಆಕ್ಚುಲಿ ಶಾರ್ಟ್ ಆಗಿ ಹೇಳ್ಬೇಕಾದ್ರೆ four four, F O R four, F O U R four. G A I T gate, G A T E gate. So gate gate. Okay, so ಇಲ್ಲಿ ಗೇಟ್ ಯಾಕಾರ ಕೊಡ್ಬೋದು ನೀವು, ಯಾಕಾರ ಗೇಟ್ ಅಂತ ಹೇಳ್ಬೇಕು. Great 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 great, meaning ಬೇರೆ ಇದೆ ಅಷ್ಟೇ. Hair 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 hair, hair ಅಂದ್ರೆ ಕೂದಲು, ಹೇರ್ ಅಂದ್ರೆ ಮೊಲ, ಹೆಣ್ಣು ಮೊಲ. ಗ್ರೇಟ್ ಇದಾಯ್ತಲ್ವಾ. ಹೀಲ್ ಹೀಲ್, ಇಲ್ಲಿ ಗ್ರೇಟ್ ಗ್ರೇಟ್ ಅಂದ್ರೆ, ಗ್ರೇಟ್ ಅಂದ್ರೆ ಮಹಾ, ಮಹಾ ವ್ಯಕ್ತಿ, great man, right? Great great ಅಂದ್ರೆ ತುರಿಯೋದು, ಕಾಯಿ ತುರಿಯೋದು, ಗ್ರೇಟಿಂಗ್, ಗ್ರೇಟೆಡ್ ಕೋಕೋನಟ್ಸ್ ಅಂತ ಕೇಳಿರ್ಬೋದು ನೀವು, ತುರಿದಿರುವಂತಹ ಕೋಕೋನಟ್. ಹೀಲ್ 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 ಅಂದ್ರೆ ನಮ್ಮ ಹಿಮ್ಮಡಿ. ಈ ಹೀಲ್ ಅಂದ್ರೆ ವಾಸಿಯಾಗುವುದು. ಏನಾದರೂ ಗಾಯ ವಾಸಿಯಾಗುವುದಾದರೆ ವಾಸಿಯಾಗುವುದಕ್ಕೆ ಹೀಲಿಂಗ್ ಅಂತ ಹೇಳ್ತಾರೆ. ಅಥವಾ ಮನಶಾಂತಿ, ಮನಸ್ಸಿಗೆ ಏನಾದರೂ ಗಾಯ, ಗಾಯ ಅಂದ್ರೆ ಮನಸ್ಸಿಗೆ ಏನಾದ್ರು ತುಂಬಾ ಬೇಜಾರಾಗಿದ್ರೆ ಅದರಿಂದ ನಾವು ನಮ್ಮನ್ನು ನಾವು ಗುಣಪಡಿಸ್ಕೊಳ್ತೀವಲ್ವಾ, that is called healing. ಒಟ್ಟು ಗುಣಪಡಿಸು ಹೀಲಿಂಗ್ ಅಂದ್ರೆ. Here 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 ಅಂದ್ರೆ ಇಲ್ಲಿ, ಈ ಹಿಯರ್ ಅಂದ್ರೆ ಕೇಳಿಸಿಕೊಳ್ಳುವುದು, ಕೇಳಿಸಿಕೊಳ್ಳುವುದು. Here can ಕೇಳಲ್ವಾ my, can you hear me, can you hear me, ಕೇಳಿಸ್ತಾ ಇದೆಯಾ ಫೋನಲ್ಲಿ? ಓಕೆ, ನೆಕ್ಸ್ಟ್ ನೋಡಿ, hi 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 ಅಂದ್ರೆ ಹಾಯ್ ಅಂತ ಹೇಳ್ತೀವಲ್ಲ, ಅದೇ ಹಾಯ್. ಹಾಯ್ ಅಂದ್ರೆ height, high, it's too high. But ನಾವು ಅದನ್ನ ಹಾಯ್ ಹೈ ಅಂತ ಹೇಳ್ತೀವಿ, ಸರಿಯಾದ ಉಚ್ಚಾರಣೆ ಹಾಯ್ ಅಂತಾನೆ ಹೇಳ್ತೀವಿ. ಹೋಲ್ ಹೋಲ್, ಇಲ್ಲಿ ಒಂದು ಅಕ್ಷರ ವ್ಯತ್ಯಾಸ ಇದೆ. ಈ ಹೋಲ್ ಅಂದ್ರೆ ರಂಧ್ರ, ಈ ಹೋಲ್ ಅಂದ್ರೆ ಒಟ್ಟಾರೆ ಅಥವಾ ಇಡೀ, ಇಡೀ ಅಂತಾಗುತ್ತೆ. The whole world, ಇಡೀ ಪ್ರಪಂಚ, the whole country, ಇಡೀ ದೇಶ.
ಹೋಲ್ ಅಂದ್ರೆ ರಂಧ್ರ. ಇನ್ನೊಂದು ಮೀನಿಂಗ್ ಅವರ್, ಅವರ್. ಇಲ್ಲಿ ಹೆಚ್ಚು ಸೈಲೆಂಟ್ ಆಗಿರುತ್ತೆ. ಅವರ್, ಅವರ್. ಇದೇನಿದು? ಇದನ್ನ ಆರ್ ಅಂತಾನು ಹೇಳ್ಬೋದು, ಆರ್ ಆರ್ ಅಂತಾನು ಹೇಳ್ಬೋದು. ಒನ್ ಅವರ್ ಅಥವಾ one hour. It's our country or it's our state. Our ಅಂದ್ರೆ ನಮ್ಮ, ಇದು ಗಂಟೆ ನಮ್ಮ. I, I, I ಅಂದ್ರೆ ನಾನು, ಐ ಅಂದ್ರೆ ಕಣ್ಣು. ಐಡಲ್, ಐಡಲ್, ಐಡಲ್ ಅಂದ್ರೆ ಐಡಲ್ ಆಗಿರೋದು. ಐಡಲ್ ಅಂದ್ರೆ ಏನು ಕೆಲಸ ಮಾಡದೇನೆ ಸ್ಥಿರವಾಗಿರೋದು, ಹ್ಮ್ ಚಲನೆ ಇಲ್ಲದಿರುವುದು, ಅದಕ್ಕೆ ಐಡಲ್. ಇದು ಐಡಲ್ ಅಂದ್ರೆ ಮೂರ್ತಿ. Very simple. Okay, key, key ಇದು ಕ್ಯೂ ಯು ಎ ವೈ ಇದೆ, ಬಟ್ ಇದನ್ನ ಕೀ ಅಂತಾನೆ ಹೇಳಬೇಕು, ಅದ್ರ ಪ್ರೊನೌನ್ಸಿಯೇಷನ್ ಹಾಗೆ. ಓಕೆ, ಸೊ ಬಹಳ ಏನು ಯೂಸ್ ಆಗೋದಿಲ್ಲ ಇದು, ಬಟ್ ಅದನ್ನ ಕೀ ಅಂತಾನೆ ಹೇಳೋದು. ಕೆಲವರು ಕೆ ಅಂತ ಹೇಳ್ತಾರೆ, ಬಟ್ ಕೀ ಅಂತ ಹೇಳಬೇಕು. ಕೀ, ಕೀ ಜಾಸ್ತಿ ಪದ ಯೂಸ್ ಮಾಡೋದಿಲ್ಲ, ಬಟ್ ನಾನು ಅದು HOMOPHONES ಅಂತ ತಗೊಂಡಿದ್ದೀನಿ ನಾನು. ನೈಟ್, ನೈಟ್, ಇದನ್ನ ಸೈಲೆಂಟ್ ಲೆಟರ್ಸ್ ಅಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. Night, night. Okay, next know, no, no, K N O W ನೋನೆ, N O ಡಬ್ಲ್ಯೂನು ನೋನೆ, no. Not, not, K ತೆಗೆದ್ರು not, not, not ಅಂದ್ರೆ ಗಂಟು, ಈ ನಾಟ್ ಅಂದ್ರೆ ಅಲ್ಲ ಇಲ್ಲ. Laid, laid, L A I D L A D laid. Mail, mail, M A I L mail, M A L E ಸಹ ಮೇಲ್. ಓಕೆ, ನೆಕ್ಸ್ಟ್ ನೋಡಿ, ಇದು ಇದನ್ನ ಸವ್, ಆಕ್ಚುಲಿ ಇದು ಸವ್ ಆಗ್ಬೇಕು, ಸೋ ಆಗಿದೆ. ಸವ್ ಇದನ್ನ ಎರಡು ತರ ಹೇಳ್ಬೋದು. ಸವ್, ಇದು ಸವ್. ಆಮೇಲೆ ಇದನ್ನ ಬರೀ ಸೋ ಅಂತಾನೆ ಹೇಳ್ತಾರೆ, ಸೋ, ಆ ಸೋನು ಹೇಳ್ತಾರೆ, ಸವ್ ಸವ್ ಎರಡು ಇರುತ್ತೆ. ಓಕೆ, ಸೊ ಸವ್ ಅಂತ ತಗೊಳ್ಳಿ. ಸೋ ಅನ್ನೋದು ಇದಕ್ಕೆ ಮಾತ್ರ, ಇದಕ್ಕೆ ಸೋ ಅಂತ ಹೇಳಲ್ಲ, ಸವ್ ಅಂತ ಎರಡಕ್ಕೂ ಹೇಳ್ತಾರೆ. It depends upon the situation. Okay, ಆಮೇಲೆ ಸೈಟ್, ಸೈಟ್, ಸೈಟ್ ಅಂದ್ರೆ ದೃಷ್ಟಿ ಒಂದು, ಎಸ್ ಐ ಟಿ ಅಂದ್ರೆ ಮನೆದು ಸೈಟ್, ಗೊತ್ತಲ್ವ. ಸ್ಲೇ, ಸ್ಲೇ, ಸೋ ನಾನು ಹೇಳಿದ್ನಲ್ಲ ಸೋ, ಇಲ್ಲಿ ನೋಡಿ so, so, S O so, S O ಡಬ್ಲ್ಯೂನು so. ಆದ್ರೆ ಎಸ್ ಒ ಡಬ್ಲ್ಯೂ ಸೌ ಆಗುತ್ತೆ, ಅದು ಬೇರೆ, ಅದ್ರದ್ದು ಮೀನಿಂಗೇ ಬೇರೆ.
Son, son, S O N son ಮಗ, ಎಸ್ ಯು ಎನ್ ಸನ್ ಸೂರ್ಯ. Okay, stare, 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 A I R A R E. Steal, steal, steal. ಇದು ಸ್ಟೇರ್ ಅಂದ್ರೆ ಸ್ಟೇರ್ ಕೇಸ್, ಸ್ಟೇರ್ ಅಂದ್ರೆ ದುರ್ಗುಟ್ಟಿ ನೋಡುವುದು, ಗುರಾಯಿಸಿ ನೋಡೋದಕ್ಕೆ ಸ್ಟೇರ್ ಅಂತ ಹೇಳ್ತೀವಿ. ಸ್ಟೀಲ್, ಸ್ಟೀಲ್, ಸ್ಟೀಲ್ ಅಂದ್ರೆ ಕದಿಯುವುದು, ಕಳ್ಳತನ. ಈ ಸ್ಟೀಲ್ ಅಂದ್ರೆ ಉಕ್ಕು, ಸ್ಟೀಲ್. ಇಲ್ಲಿ ನೋಡಿ, ಇದನ್ನ ಸ್ವೀಟ್ ಅಂತ ಹೇಳ್ತೀವಿ. ಇದು ನಿಮಗೆ ಎಸ್ ಯು ಐ ಟಿ ಇದ್ರೆ ಸೂಟ್, ಇಲ್ಲಿ ಇ ಇದ್ರೆ ಅದನ್ನ ಸ್ವೀಟ್ ಅಂತ ಹೇಳ್ಬೇಕು. ಅದು ಇರೋದೇ ಹಾಗೆ ಪ್ರೊನೌನ್ಸಿಯೇಷನ್ ಸ್ವೀಟ್. ಹಾಗೆ ಇದು ಸ್ವೀಟ್. ಈ ಸ್ವೀಟು ಎಲ್ರಿಗೂ ಗೊತ್ತು, ಸಿಹಿ ತಿಂಡಿ. ಈ ಸ್ವೀಟು ಐಷಾರಾಮಿ ಹೋಟೆಲ್ಗಳಲ್ಲಿ ರೂಮ್ಗಳಿರುವಂಥದ್ದು. ಅದಕ್ಕೆ ಅದಕ್ಕೆ ಐಷಾರಾಮಿ ಹೋಟೆಲಲ್ಲಿ ಏನಾದರೂ ರೂಮ್ ತಗೊಂಡ್ರೆ ಅದಕ್ಕೆ ಸ್ವೀಟ್ ಅಂತ ಹೇಳ್ತಾರೆ. ಟೈಲ್, ಟೇಲ್, ಟೈಲ್ ಅಂದ್ರೆ ಬಾಲ, ಟೇಲ್ ಅಂದ್ರೆ ಕತೆ. Tea, tea, okay, tea, tea ಅಂದ್ರೆ ಟೀ.